ಸತ್ತು ಸುಡುಗಾಡು ಕಾಣ್ತಿದ್ರಿ.
ಹಾ ಹಾ, ನಾನು ಸತ್ರ ನಿನ್ನ ದಾರಿ ಸರಳಾಗತ್ತ, ಹೌದಿಲ್ಲ?
ಛೆ, ಛೆ, ಹಂಗಂತ ನಾ ಎಲ್ಲಿ ಹೇಳ್ದೆ?
ನೀ ಹೇಳಿದ್ರೆ ನನ್ನ ಮಾತಿನ ಅರ್ಥ ಅದಾಗತ್ತ, ಅದಾಗತ್ತ.
ರೀ, ನಾನು ಏನೇ ಮಾತಾಡಿದ್ರು ಅದ್ರಾಗ ತಪ್ಪು ಕಂಡು ಹಿಡಿತೀರಲ್ಲ. ಮದುವೆ ಮಾಡ್ಕೊಂಡು ಬಂದು ಇಷ್ಟು ದಿನ ಆಯ್ತು, ಒಂದು ದಿನಾರ ನನಗೆ ಏನಾರ ಬೇಕಾ ಬ್ಯಾಡ? ನನ್ನ ಕಷ್ಟ ಸುಖ ಕೇಳಿಯ ಹೋಗಿ ಒಂದು ದಿನಾರ ಬೆವರು ಸುರಿಸಿ ಹೊರವಾಗಿ ದುಡಿದು ತಂದು ಹಾಕಿಯ.
ನೀ ಇರೋದು ಅದಕ್ಕೆ ಮನ್ಯಾಗ?
ಎದಕ್ಕ?
ಏ, ನೀ ಇರೋದು ಅದಕ್ಕೆ ಮನ್ಯಾಗ? ದುಡಿದು ತಂದು ಹಾಕಾಕ.
ದುಡ್ದು ತಂದು ಹಾಕಕ್ಕ ನಿಮ್ಮಂಗ ಮೀಸಿ ಹೊತ್ತು ಗಂಡು ಸಲ್ಲೋಡ್ ನಾನು.
ಮೇಷಿ ಮತ್ತು ಗಂಡಸನ ದುಡ್ಡು ತಂದು ಹಾಕಬೇಕಂತ ಹೇಳಿ ಏನು ನೇಮ ಐತೇನು?
ಕೈ ಹಿಡಿದು ಹೆಂಡ್ತಿನ ದುಡ್ಡು ತಂದು ಹಾಕ್ಬೇಕಂತ ಏನಾರ ನೇಮ ಐತೇನು?
ನೀ ನನಗೇನ ಪುಕ್ಸಟ್ಟಿ ಹಾಕ್ತೇನೆ? ಏ, ನೀ ನನಗ ಪುಕ್ಸಟ್ಟಿ ಹಾಕ್ತಿ? ಲಕ್ಷ ಲಕ್ಷ ಗಟ್ಲೆ ತಗೊಂಡು ಕಟ್ಟಬೇಕಾದ ತಾಳಿ ಹತ್ತು ರೂಪಾಯಿ ಹತ್ತು ರೂಪಾಯಿ ವರದಕ್ಷಿಣೆ ಕಟ್ಟೇನಿ. ಆದ್ರೆ ಕಬರ ಮೈ ಮೇಲೆ ಇಟ್ಕೊಂಡು ಮಾತಾಡ್ದ ಕಲೆ.
ಅದಕ್ಕ ಅಲ್ಲೇನ್ರಿ, ತಂದೆ ತಾಯಿ ಸತ್ತು ಪರದೇಶಿ ನಾನು. ಜಗತ್ತಿನಾಗ ವಯಸ್ಸು ಬಂದ ಮಗಳು ಹಂಗ ಮನ್ಯಾಗಿದ್ರ ಜನ ಏನಾರ ತಿಳ್ಕೊಂತಾರ ಅಂತ ನಿಮ್ಮನ್ನ ನೋಡಿ ನನ್ನ ಮನಸ್ಸು ನಿಮಗೆ ಕೊಟ್ಟು ನಿಮ್ಮನ್ನ ಮೆಚ್ಚಿ ಮದುವೆ ಆಗಿ ಈ ಮನೆ ಕಾಲಿಟ್ಟೆ. ಈ ಮನೆಗೆ ಕಾಲಿಟ್ಟಾಗಿಂದ ನನ್ನ ಮನಸ್ಸಿನ ಆಸೆಗಳು ಏನು ಅಂತ ಒಂದು ದಿನಾನು ಕೇಳಲಿಲ್ಲ ನೀವು. ಏನು ಕೇಳದಿದ್ರೆ ಹಾಳಾಗೋಗ್ಲಿ, ಆದ್ರೆ ಒಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ರಿ ರೀ. ನಿಮ್ ಕೈ ಮುಗಿತೀನಿ, ನಿಮ್ ಕಾಲಿ ಬೀಳಂದ್ರೆ ಬೀಳ್ತೀನಿ, ಕುಡಿಯೋದನ್ನ ಬಿಟ್ಬಿಡ್ರಿ, ಕುಡಿಯೋದನ್ನ ಬಿಟ್ಬಿಡ್ರಿ.
ಕುಡಿಯೋದು ಬೇಡ ಅಂತ ಹೇಳ್ತೀಯಲ್ಲ, ಕುಡಿಯಾಕೇನ ನಿಮ್ಮ ಅಪ್ಪನ ಮನೆಯಿಂದ ನನಗೆ ರೊಕ್ಕ ತಂದು ಕೊಡ್ದೇನ? ಯಾರು ಕೊಡ್ತಾರ, ಹೆಂಗಾರ ಕುಡಿತೀವಿ, ಕುಡಿಯೋದು ಬೇಡ ಅಂತ ಹೇಳ್ತಾಳ.
ನೀವು ಇದೇ ರೀತಿ ಬಜಾರ್ದಾಗೆಲ್ಲ ಕುಡ್ಕೊಂತ ಓಡಾಡೋದ್ರಿಂದ, ನೀವ ಕುಡ್ದು ಅಲ್ಲಿ ಇಲ್ಲಿ ಬೀಳೋದ್ರಿಂದ ಈ ಜನಗಳು ನನ್ನ ಕೆಟ್ಟ ದೃಷ್ಟಿಯಲ್ಲೇ ನೋಡ್ತಾರ. ಅಂದ್ರೆ
ಈ ರೀತಿ ಕೈ ಒಳಗೆ ಬಾಟ್ಲಿ ಹಿಡ್ಕೊಂಡು ಓಣಿ ಓಣಿ ಊರಾಗ ನಾ ತಿರುಗಾಡಿದ್ದ, ಕುಡ್ಕೋತ ತಿರುಗಾಡಿದ ನೋಡಿದ ಮಂದಿ ನಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರ. ನೋಡ್ಲಿ ನೋಡ್ಲಿ, ಆ ದೇವ್ರು ಇವರಿಗೆಲ್ಲ ಕಣ್ಣು ಕೊಟ್ಟದ್ದ ನನ್ನ ನೋಡಾಕ ಅಲ್ಲ. ಕೆಲವೊಬ್ರಿಗೆ ಎಷ್ಟು ನೋಡ್ತಾರಲ್ಲ, ಆಗ ಅಷ್ಟ ಅಂಗ ಸೌಂದರ್ಯ ಮೈ ಒಬ್ಬುತೈತಂತ.
ಇಂತ ಮಾತಾಡಕ ನಾಚಿಕೆ ಆಗೋದಿಲ್ಲ ನಿಮ್ ಜನ್ಮಕ್ಕ.
ನಾಚಿಕೆ ನಾಚಿಕೆ, ಮಾನ ಮರ್ಯಾದೆ ಈ ನನ್ನ ಜೀವನದಾಗ ಎಂದು ಕಣ್ಣು ಮರ್ಯಾಗಿ ಹೋಗಿಬಿಟ್ಟೈತಿ. ಆದ್ರೂ ಬದುಕೇನಿ, ಬದುಕ್ತೀನಿ, ಬದುಕಿ ತೋರಿಸ್ತೀನಿ. ಎಣ್ಣೆ ಮ್ಯಾಲ ನೋಡಿ ಊರಾಗ ನಾನ
ನಂಬರ್ ಒನ್ ಕುಡ್ಕ, ಹೌದಲ್ಲ?
ಬಾಯ್. ಈ ಕುಡ್ಕನ ಕಿಮ್ಮತ್ತು ನಿನ್ಗೇನು ಗೊತ್ತೈತಲೇ? ನಿನ್ಗೇನು ಗೊತ್ತೈತಿ? ನಮ್ಮೂರ್ ದಾನಸುರ ಧರ್ಮಪ್ಪನವ್ರು ಹೇಳ್ಯಾರ.
ಏನಂತ? ಕುಡ್ದು ಕುಡ್ದು ಸತ್ತು ಸುಡ್ಗಾಡ್ ಕಾಣಂತಾರೇನು?
ಇಲ್ಲ, ಇದ ವಾರದಾಗ ನನಗೆ ಊರಾಗ ಪಂಚಾಯತ್ಯಾಗ ಸಿಪಾಯಿ ನೌಕರಿ ಕೊಡಿಸ್ರ ಅಂತ ಹೇಳ್ಯಾರ.
ಅವರು ನಿನಗ ನೌಕರಿ ಕೊಡಿಸ್ತೀನಿ ಅಂತ ಹೇಳಿದ್ರ ಆ ಮಾತನ್ನ ನೀನ್ ನಂಬ್ಕೊಂಡ್ಬಿಟ್ಟೇನು?
ಹಾ ಹೌದಾ?
ಬ್ಯಾಡ್ರಿ ಬ್ಯಾಡ. ಅವರು ಮುಂಜಾನೆ ಸಂಸ್ಥಾನ ದುಡಿಸ್ಕೊಂಡು ನಿನಗ ಕೊಡೋ ನಾಲ್ಕಣಿ ರೊಕ್ಕ ಒಪ್ಪತ್ತಿನ ಕುಡ್ತಕ್ಕ ಸಾಲದ್ರಿ ನಿಮಗ. ಅವರು ದುಡಿಮೆ ಕೊಡೋದು ಅವ್ರ ಸುಖಕ್ಕ ವಿನಃ ನಿಮ್ಮ ಹಿತಕ್ಕಲ್ಲ, ಇದನ್ನ ತಿಳ್ಕೊರಿ.
ಲೇ ಲೇ, ಸಂಬಳ ಯಾ ನನ್ನ ಮಗನಿಗೆ ಬೇಕಲೇ? ಅಲ್ಲಿ ಪಂಚಾಯತ್ ಒಳಗ ಕೈ ತುಂಬ ಗಿಂಬಳ ಗಿಂಬಳ ಸಿಗುತ್ತೆ, ಅಷ್ಟು ಮಾತ್ರ ಸಾಕು. ನೋಡು, ನನಗೆ ಹೆಚ್ಚಿಗೆ ಮಾತಾಡ್ಲಾರ್ದ ನಾಳಿಂದ ನೀ ಅವ್ರ ಮನೆ ಕೆಲಸಕ್ಕೆ ಹೋಗ್ಬೇಕು.
ನನ್ನ ದೇಹದಾಗ ಜೀವ ಇರೋವರೆಗೂ ನಾನಂತೂ ಅವ್ರ ಮನೆ ಕೆಲ್ಸಕ್ಕೆ ಹೋಗೋದಿಲ್ಲ,
ಆ ಅವ್ರ ಮನೆ ಕೆಲ್ಸಕ್ಕೆ ಹೋಗಂಗಿಲ್ಲ.
ಹೋಗಲ್ಲ.
ಏ, ಅವ್ರ ಕಂಡಪಟ್ಟಿ ಹಣದ ಹಣದ ಸಹಾಯ ಮಾಡ್ಯಾರ ಅವ್ರು ನನಗ.
ಹೇಳೋದು ನೀವ್ ಯಾಕೆ ಕೇಳಂಗಿಲ್ಲ? ಅವರ ಗುಣ ಅವಗುಣಗಳು ಸರಿ ಇಲ್ಲ. ಅವರು ಬಹಳ ಕೆಟ್ಟ ಮಂದಿ ಅದರ, ಅವ ಕೆಟ್ಟವದನ.
ಲೇ, ನನ್ನ ಧನಿಗೆ ಆವಾಯುವಂತ ಮಾತಾಡಕ್ ಹೋಗ್ಬೇಡ. ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡ್ದನ ಕಲಿ.
ಮರ್ಯಾದೆ ಇದ್ದವನಿಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾರ. ಅದೇನ ಅಂತಾರಲ್ಲ, ಮೂರು ಬಿಟ್ಟವ ಊರಿಗೆ ದೊಡ್ಡವ ಅಂತ. ಮನುಷ್ಯನಿಗೆ ಮಾತಿನ ಪೆಟ್ಟು, ಮೂರು ಬಿಟ್ಟವ್ರಿಗೆ ಮಚ್ಚೆ ಪೆಟ್ಟು ಅಂತ.
ಏ, ಅಂದ್ರ ನಮ್ಮ ಊರಾಗ ದಾನಸುರ ಧರ್ಮಪ್ಪನವರು ಮರ್ಯಾದೆ ಕಳ್ಕೊಂಡು ತಿರುಗಾಡಕತ್ತಾರ ಅಂತ ಹೇಳಕತ್ತೇನ್ ನೀನು?
ಛೀ, ನಾನು ಧರ್ಮಪ್ಪನವ್ರ ಬಗ್ಗೆ ಹೇಳಲಿಲ್ಲ ರೀ.
ಮತ್ತಾರ ಬಗ್ಗೆ?
ನಾನು ಹೇಳಿದ್ದು ಅವ್ರ ಮಗ ಧನರಾಜ್ ಬಗ್ಗೆ.
ಧನರಾಜ್, ನನ್ನ ಪ್ರಾಣಕ್ಕೆ ಪ್ರಾಣ ಕೊಡವ, ನನ್ನ ಒಡ ಹುಟ್ಟಿದ ಅಣ್ಣ ನಂಗೆ ಇದ್ದುಕೊಂಡು ನನಗ ತಿಳುವಳಿಕೆ ಹೇಳೋ ನನ್ನ ಪಾಲಿಗೆ ದೇವ್ರು ಅನ್ಸ್ಕೊಂಡು ದಂಡರಾಜಿಗೆ ಬಾಯಿಗೆ ಬಂದಂಗ ಮಾತಾಡ್ತಿ. ಹೇ, ಅವ ನನ್ನ ಪಾಲಿನ ದೇವರ ದೇವರಲೇ ಅವ.
ಬಾಯಿರ ನಮ್ಮಂತವ್ರ ಸಂಸಾರ ಹಾಳು ಮಾಡೋ ದೇವ್ರಲ್ಲ, ಅವನೊಬ್ಬ ರಾಕ್ಷಸ ರೀ, ರಾಕ್ಷಸ.
ಹೇ ಗಂಗೆ, ನಾಡಿ ಒಳಗ್ ನಾಡಿ ಒಳಗಂದೆ ಮತ್ ನನ್ನ ಕಣ್ಣು ಕಿಸದು ನೋಡ್ತಿಲ್ಲ. ಹೋಗ್ ಒಳಗ್ ಒಳಗ್ ಹೋಗಿ ಕುಡಿಯಾಕ ಒಂದ್ ಐವತ್ತು ರೂಪಾಯಿ ರೊಕ್ಕಿದ್ರ ತಂದು ಕೊಡ ಹೋಗ್.
ಹಾ, ಮುಂಜಾನೆ ಸೈಸನ್ನ ಬೆವ್ರು ಸುರಿಸಿ ದುಡ್ಡು ತಂದಿಟ್ಟಿ ಜೋಡು ತಗ ತೆಗೆದು ಕೊಡ್ತೀನಿ, ರೊಕ್ಕ ತಗೊಂಡು ಹೋಗೋತಿ. ಬರ್ರಿ ಊಟ ಮಾಡಂದ್ರಿ ಬರ್ರಿ.
ಬೇಡ ನನ್ನ ಕೈನ. ನನಗ ಊಟ ಮಾಡಿಸ್ತ ಅಂತ ಊಟ ಈಕೆ ಕರೆದಾಗ ಕೂತು ಊಟ ಮಾಡಕ ನಾನು ಸಣ್ಣ ಕ್ವಶನ್ ಮಾಡ್ಯಾಳ. ನನಗೂ ದೇವ್ರದಾನ. ಇವತ್ತು ಅಣ್ಣಗ ಅಣ್ಣಗೆ ಬೇಟೆಗೆ ಬಂದು ಊಟ ಮಾಡವ ನಾನು. ನಡೆ ಒಳಗ್ ಸುಮ್ಮನೆ ಹೋಗ. ಯಾಕಂದ್ರೆ ನಾವು ಮೊದ್ಲೇ ನಿಷೇಧ ಮನುಷ್ಯರ, ಯಾವ ಟೈಮ್ದಾಗ ಹೆಂಗಿರ್ತೀವೋ ಹೇಳಕ್ ಆಗಂಗಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆತ ತಿಳ್ಕೊ. ಲೇ, ನಿನ್ನ ಕುತ್ತಿಗೆ ನಿನ್ನ ಕುತ್ತಿಗೆ
ನನ್ನ ಕುತ್ತಿಗೆ ಸಾಯ್ ಸಾಯಿಸಿದ್ರು ಪರವಾಗಿಲ್ಲ ರೀ, ದಯವಿಟ್ಟು ಕುಡ್ತಕ್ ಮಾತ್ರ ಬಲಿ ಆಗ್ಬೇಡ್ರಿ, ಕುಡ್ತಕ್ ಬಲಿ ಆಗ್ಬೇಡ್ರಿ.
ನೋಡು, ಮನ್ಯಾಗ ರೊಕ್ಕಿಲ್ಲ ಅಂತೆಲ್ಲ, ಆ ರೊಕ್ಕ ಯಾ ನನ್ನ ಮಗನಿಗೆ ಬೇಕಾಗೈತಿ. ಆಯ್ತಲ್ಲ
ಏನೈತಿ
ಆಯ್ತಲ್ಲ ಅಂದೆ.
ಏನೈತಿ
ನಾನು ಕಟ್ಟಿದ ತಾಯಿ ನಿನ್ನ ಕೊಳ್ಳಾಗೈತಲ್ಲ, ಇವತ್ತು ಅದನ್ನ ಕಿತ್ತುಕೊಂಡು ಮಾರಿ ಬಂದು ಸರಾಯಿ ಕುಡಿತೇನೆ ನಾನು.
ಏನು ಅಂತ ಮಾತಾಡ್ತೀರಿ ನೀವು? ಇಲ್ಲಿವರೆಗೂ ಮನೆಯಾಗಿನೂ ಯಾವುದೇ ಸಾಮಾನುಗಳು ಮಾರಿದ್ರು ನಾನು ಇವತ್ತಿಗೂ ಯಾಕ್ರಿ ಹಿಂಗ್ ಮಾಡಿದ್ರಿ ಅಂತ ಕೇಳಿಲ್ಲ. ಜೀವಂತ ದೇವ್ರಂತ ಮೂರ್ತಿಯಾಗಿರೋ ನಿಮ್ಮ ಮುಂದನ ಎದಿ ಕಣ್ಮುಂದೆ ಇದ್ಕೊಂಡು ಕೊಳ್ಳಗೇನ್ ತಾಳಿ ಕೊಡು ಅಂತ ಕೇಳ್ತಿರಲ್ಲ, ಇದು ಯಾವ ನ್ಯಾಯ ರೀ?
ನ್ಯಾಯ ನೀತಿ ಧರ್ಮ ಅದ್ ನನಗ್ ಬೇಕಾಗಿಲ್ಲ. ನನಗ್ ಬೇಕು ಕೊಳ್ಳಾಗಿನ ತಾಳಿ. ಸುಮ್ಮನೆ ಬಾಯಿ ಮೆಚ್ಕೊಳು.
ಕೊಡಲ್ಲ, ಅದನ್ನ ಕೇಳ್ಬ್ಯಾಡ್ರಿ.
<laughs> ಮುತ್ತೈದಿ ಹೆಣ್ಣು ಮಗಳ
ಕೊರಳಗ ತಾಳಿ ಇಲ್ಲ ಅಂದ್ರೆ ಜಗತ್ತು ನನ್ನ ಕೆಟ್ಟ ದೃಷ್ಟಿಲಿ ನೋಡ್ತೈತಿ, ಅದನ್ನ ಅರ್ಥ ಮಾಡ್ಕೊಳ್ರಿ.
<laughs> ನೀನು ಹೇಳುವ ಮಾತಿನರ್ಥ ಮುತ್ತೈದಿ ಹೆಣ್ಣು ಮಗಳ ಕೊಲ್ಲೊಳಗ ತಾಳಿ ಇದ್ರೆ ಆಕೆಗೊಂದು ಬೆಲೆ, ಇಲ್ಲಂದ್ರ ಆಕೆ ಕಿಮ್ಮತ್ತು ನಾಯಿಕಿತ ಕಡೆ. ಲೇ, ನಿನ್ನ ಕಿಮ್ಮತ್ತು ನಾಯಿಕಿತ ಕಡೆ ಅಷ್ಟ ಅಲ್ಲ, ಕತ್ತಿಕಿತ ಕೀಳಾದ್ರೂ ಅದು ನನಗ್ ಬೇಕಾಗಿಲ್ಲ. ನನಗ್ ಬೇಕು ತಾಳಿ. ಬಾಯಿ ಮುಚ್ಕೊಂಡು ಕೊಟ್ರ ಸರಿ, ನನಗ ತಿರುಗಿ ಮಾತಾಡಿದ ನಿನ್ನ ಪ್ರಾಣ.